Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಸೊ ಮತ್ತೆ ನಾನು ಹೊಸ ಕಂಟೆಂಟ್ ಜೊತೆ, ಅದೇ ರೀತಿಯಾಗಿ ಹೊಸ ಒಂದು ವಿಡಿಯೋ ಜೊತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಅಬೌಟ್ ಪ್ರೆಗ್ನೆನ್ಸಿ ಬಗ್ಗೆ ಮಾತ್ರನೇ ಇವತ್ತಿನ ವಿಡಿಯೋದಲ್ಲಿ. ಸೊ ಯಾಕಪ್ಪ ಅಂತ ಹೇಳಿದರೆ, ನನ್ನ ಪ್ರೆಗ್ನೆನ್ಸಿ ವಿಡಿಯೋಸ್ ನಾನು ಏನು ಮಾಡಿ ಹಾಕಿದ್ದೀನಿ ಅಲ್ವಾ, ಸೊ ಅವು ತುಂಬ ಜನ ಏನು ಮಾಡ್ತಿದ್ದಾರೆ, ಬ್ರೌಸ್ ಮಾಡಿ ನೋಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅದು ವಾಚ್ ಕೂಡ ತುಂಬ ಚೆನ್ನಾಗಿ ಆಗಿದೆ ಅಂತಲೇ ಹೇಳ್ತಿದ್ದೀನಿ. ಅದೇ ರೀತಿಯಾಗಿ ರೆಸ್ಪಾನ್ಸ್ ಕೂಡ ವ್ಯೂವರ್ಸ್ದು ತುಂಬ ಚೆನ್ನಾಗಿ ಬಂದಿದೆ ಅನ್ನೋ ಕಾರಣಕ್ಕೆ ಮತ್ತೆ ನಾನು ಕೆಲವೊಂದು ಪ್ರೆಗ್ನೆನ್ಸಿ ಟಿಪ್ಸ್ ಜೊತೆಗೆ ನಾನು ನಿಮಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ಮತ್ತು ನನ್ನ ಏನು ನನ್ನ ಡೈಲಿ ಲೈಫಲ್ಲಿ ಕೆಲವೊಂದು ನಡೀತಾ ಇರ್ತಾವಲ್ವ, ಸೊ ಅವು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಈ ನೆಕ್ಸ್ಟ್ ವಿಡಿಯೋ ನಾನು ಈಗ ಎದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಪ್ಪ ಅಂತ ಹೇಳಿದರೆ, ಪ್ರೆಗ್ನೆನ್ಸಿ ನಾವು ಆಗಿದ್ದೀವಿ ಅಂತ ಹೇಳಿಬಿಟ್ಟು ಯಾವ ರೀತಿ ನಾವು ತಿಳ್ಕೊಳ್ಬಹುದು ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ. ಯಾವ ರೀತಿ ನಮಗೆ ನಮ್ಮ ಒಂದು ಬಾಡಿಯಲ್ಲಿ ಚೇಂಜಸ್, ಅದೇ ರೀತಿಯಾಗಿ ಸಿಮ್ಟಮ್ಸ್ ನಮಗೆ ಕಂಡುಬರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಫಸ್ಟ್ ಏನಪ್ಪ ಮೇನ್ ಲಕ್ಷಣ ಅಂತ ಹೇಳಿದರೆ, ಸೊ ಫಸ್ಟ್ ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ನಮಗೆ ಪೀರಿಯಡ್ ಏನಾಗುತ್ತೆ, ಮಿಸ್ ಆಗ್ತಾ ಹೋಗುತ್ತೆ. ಸೊ ಅದು ಎಲ್ರಿಗೂ ಗೊತ್ತು, ಪೀರಿಯಡ್ ಮಿಸ್ ಆಯಿತು ಅಂತ ಹೇಳಿದರೆ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು. ಸೊ ಇದು ಒಂದೇ ರೀಸನ್ ಅಲ್ಲ, ಸೊ ಬೇರೆ ಬೇರೆ ರೀಸನ್ಗಳು ಕೂಡ ಸಮ್ಟೈಮ್ಸ್ ಪೀರಿಯಡ್ ಮಿಸ್ ಆಗುತ್ತೆ. ಇದು ಒಂದು ಕಾರಣ ಅಂತಲೇ ನಾನು ಹೇಳ್ತೀನಿ. ನೆಕ್ಸ್ಟ್ ಬಂದು ಏನಪ್ಪ ಅಂತ ಹೇಳಿದರೆ, ಫುಲ್ಲು ತಲೆನೋವು ಬರುತ್ತೆ, ತುಂಬ ತಲೆನೋವು ಬರುತ್ತೆ. First period miss, next one ತುಂಬ ತಲೆನೋವು ಬರುತ್ತೆ ಅಥವಾ ತಲೆ ತಿರುಗೋದು ಬಂದೇ ಬರುತ್ತೆ. ಸೊ ಇದು ಒಂದು ಸೆಕೆಂಡ್ ರೀಸನ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಥರ್ಡ್ ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ಮಾರ್ನಿಂಗ್ ಸಿಕ್ನೆಸ್. ಅಂದರೆ ಬೆಳಗ್ಗೆ ಬೆಳಗ್ಗೆ ನಮಗೆ ಎದ್ದ ತಕ್ಷಣ ಏನಾಗುತ್ತೆ ಅಂತ ಹೇಳಿದರೆ, ತುಂಬ ಆಯಾಸ ಆಗ್ತಾ ಹೋಗುತ್ತೆ. ಸೊ ಇದು ಒಂದು ಮೂರನೆಯ ಥರ್ಡ್ ಸಿಮ್ಟಮ್ ಅಂತಲೇ ಹೇಳ್ಬೋದು. ಫೋರ್ತ್ ಸಿಮ್ಟಮ್ ಬಂದು ವಾಮಿಟಿಂಗ್. ನಮಗೆ ಆಲ್ರೆಡಿ ಗೊತ್ತಿದೆ. ಸಮ್ಟೈಮ್ಸ್ ಏನಾಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಪ್ರೆಗ್ನೆನ್ಸಿ ಈ ರೀತಿ ಸಿಮ್ಟಮ್ಸ್ ಏನಾಗುತ್ತೆ ಅಂತ ಹೇಳಿದರೆ ತುಂಬ ಚೇಂಜಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಈ ಒಂದು ಸಿಮ್ಟಮ್ ಕೂಡ ಮೇನ್ ರೀಸನ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ವಾಮಿಟಿಂಗ್ ಆಗುತ್ತೆ, ಕೆಲವೊಬ್ಬರಿಗೆ ವಾಮಿಟಿಂಗ್ ಆಗೋದಿಲ್ಲ. ಸೊ ನಾನು ಮೇಲ್ಗಡೆ ಏನು ಮೂರು ಹೇಳಿದ್ನಲ್ವ, ಆ ಮೂರಂತೂ ಪಕ್ಕಾ ಆಗಿರುತ್ತೆ. ಫೋರ್ತ್ ಒನ್ ವಾಮಿಟಿಂಗ್ ಮಾತ್ರ ಕೆಲವೊಬ್ಬರಿಗೆ ಇರುತ್ತೆ, ಕೆಲವೊಬ್ಬರಿಗೆ ಇರೋದಿಲ್ಲ. ಸೊ ಮತ್ತೆ ಇನ್ನೊಂದು ಏನಾಗುತ್ತೆ ಅಂತ ಹೇಳಿದರೆ, ವೇಟ್ ಲಾಸ್. ಕೆಲವೊಬ್ಬರಿಗೆ ತುಂಬಾ ವೇಟ್ ಲಾಸ್ ಸ್ಟಾರ್ಟಿಂಗಲ್ಲಿ ಆಗಲಿಕ್ಕೆ ಶುರುವಾಗುತ್ತೆ. ಅದೇ ರೀತಿಯಾಗಿ ಫಿಫ್ತ್ ಒನ್, ನೆಕ್ಸ್ಟು ಒಂದು ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ಊಟ ಸೇರೋದಿಲ್ಲ ಬೇಗ.
ಸೊ ಊಟ ಅಂತ ಹೇಳಿದರೆ ಸಮ್ಟೈಮ್ಸ್ ಒಂಥರ ಯಾಕಪ್ಪ ನನಗೆ ಈ ಊಟ ಬೇಡ, ಈ ಸ್ಮೆಲ್ ಬೇಡ. ಸೊ ಈ ರೀತಿಯಾದಂತಹ ಒಂದು ಸಿಂಪ್ಟಮ್ ಕೂಡ ನಮಗೆ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ಬ್ಯಾಕ್ ಪೇನ್ ತುಂಬ ಬರ್ತಾ ಹೋಗುತ್ತೆ ನಮಗೆ. ಸೊ ಬ್ಯಾಕ್ ಪೇನ್ ಇದರಿಂದ ಪೀರಿಯಡ್ ಮಿಸ್ ಆದಾಗೆ, ಪೀರಿಯಡ್ ಮಿಸ್ ಅಂತಲ್ಲ, ಇದೇನು ಪ್ರೆಗ್ನೆನ್ಸಿ ಒಂದು ಸಿಂಪ್ಟಮ್ ಅಂತಲೇ ಹೇಳ್ತೀವಿ. ಬ್ಯಾಕ್ ಪೇನ್ ಸ್ಟಾರ್ಟ್ ಆಗುತ್ತೆ ನಮಗೆ. ಅದೇ ರೀತಿಯಾಗಿ ನೆಕ್ಸ್ಟ್ ಏನು ಸಿಂಪ್ಟಮ್ ಬರುತ್ತೆ ಅಂತ ಹೇಳಿದರೆ, ನಾವು ಒಂಥರ ಮೂಡ್ ಅಪ್ಸೆಟ್ ಆಗಿರ್ತೀವಿ. ಸಮ್ಟೈಮ್ಸು ಒಂದು ಸರಿ ಫುಲ್ ನಗ್ತಾ ಇದ್ದರೆ, ಜಾಯ್ಲಾಗಿತ್ತು ಅಂತ ಹೇಳಿದ್ರೆ, ನೆಕ್ಸ್ಟ್ ಒಂದು ಮೂಡ್ ಅಪ್ಸೆಟ್ ಆಗಿಬಿಡ್ತೀವಿ. ಸೊ ಈ ರೀತಿಯಾದಂತಹ ಮೂಡ್ ಚೇಂಜಸ್ ತುಂಬಾ ಇರುತ್ತೆ, ಅಂದರೆ ಮೂಡ್ ಸ್ವಿಂಗ್ ತುಂಬಾ ನಮಗೆ ಆಗ್ತಾ ಹೋಗುತ್ತೆ. ಸೊ ಈ ಎಲ್ಲ ಸಿಂಪ್ಟಮ್ಸ್ ನಿಮಗೆ ಏನಾದರೂ ಇತ್ತು ಅಂತ ಹೇಳಿದರೆ ನೀವು ಪ್ರೆಗ್ನೆಂಟ್ ಆಗಿದ್ದೀರಿ ಅಂತ. ನೆಕ್ಸ್ಟ್ ನೀವು, ನನಗಂತೂ ಒಂದು ವಾರಕ್ಕೆ ನಾನು I think ಒಂದು 7 ಡೇಸಿಗೆ ನಾನು ಚೆಕ್ ಮಾಡಿದ ತಕ್ಷಣ ನಾನು ಪ್ರೆಗ್ನೆಂಟ್ ಅಂತ ಹೇಳಿ ನನಗೆ ಗೊತ್ತಾಯಿತು. ಸೊ ಇದೆಲ್ಲ ನಿಮಗೆ ಸಿಂಪ್ಟಮ್ಸ್ ಇತ್ತು ಅಂತ ಹೇಳಿದರೆ ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ ನಿಮಗೆ ಆಲ್ರೆಡಿ ಎಲ್ಲ ಮೆಡಿಕಲ್ ಶಾಪ್ಸಲ್ಲೂ ಕೂಡ ಸಿಗುತ್ತೆ. ಸೊ ಅದನ್ನು ಒನ್ ಟೈಮ್ ತಂದು ಚೆಕ್ ಮಾಡಿಕೊಂಡ್ರೆ ನೀವು ಪ್ರೆಗ್ನೆಂಟ್ ಹೌದು ಅಥವಾ ಅಲ್ವೋ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ, ಮುಂದೆ ಇದೇ ರೀತಿಯಾದಂತಹ ತುಂಬ ಇನ್ಫಾರ್ಮೇಷನ್ ಅಥವಾ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತ ಹೇಳಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye friends.